ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು.
ಇಲ್ಲ, ಅವ್ರು ಮಾತಾಡ್ತಾರೆ.
ಎಲ್ಲರೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ರೈತರ ದಿನಾಚರಣೆ ಶುಭಾಶಯಗಳು. ಮಂಡ್ಯಗೆ ಬಂದ ಮೇಲೆ ಒಬ್ಬರು ವ್ಯಕ್ತಿನ ನಾವು ನೆನ್ಸ್ಕೊಳ್ಳೇಬೇಕು, ನಮ್ಮ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನ. ಅಂಬರೀಷ್ ಅಣ್ಣ ಅವರು ಸತ್ತಿಲ್ಲ, ಅವ್ರು ಯಾವತ್ತೂ ನಮ್ಮ ಮನ್ಸಲ್ಲಿ ಬದುಕಿರ್ತಾರೆ. ನಾನು kaatera ಚಿತ್ರ ಬಗ್ಗೆ ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ, ಏನಕ್ಕಂದ್ರೆ ನೀವು ಟ್ರೇಲರ್ ಆಗ್ಲಿ ಸಾಂಗ್ಸ್ಗಳು ಆಗ್ಲಿ ಎಲ್ಲ ನೋಡಿದ್ದೀರಾ. ನಾನು ಹೇಳಿ ಹೇಳ್ದೇ ಇರ್ಲಿ, ನೀವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಥಿಯೇಟರ್ಗೆ ಹೋಗಿ ನಮ್ಮ ಅಣ್ಣ ಹರಿಸ್ತೀರಾ, ಆಶೀರ್ವಾದಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ಸಿನಿಮಾ ಹೀರೋ ನಮ್ಮಣ್ಣ ದರ್ಶನಣ್ಣ, ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಕಮ್ಮಿನೇ. ಆದ್ರೂ ನಮ್ಮ ಅಣ್ಣನ್ಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾವತ್ತೂ ಅವ್ರಿಗೆ ಹೇಳಕ್ ಅವಕಾಶ ಸಿಗ್ಲಿಲ್ಲ, ಆದ್ರೆ ಇವತ್ತು ಈ ವೇದಿಕೆ ಮೇಲೆ ಹೇಳ್ತೀನಿ, ಅದನ್ನು ಎದೆ ತಟ್ಕೊಂಡ್ ಹೇಳ್ತೀನಿ, ಈ ದೇಹದ ಕೊನೆ ರಕ್ತನೂ ನಮ್ಮ ಅಣ್ಣನ್ಗೆನೆ.
ವಾ ವಾ.
ಹಾಗೆ ಈ ಸಿನಿಮಾದ ಹೀರೋಯಿನ್ ನಮ್ಮ ಮಾಲಶ್ರೀ ಅವರ ಮಗಳು. ಅಮ್ಮ, ನಿಮ್ಮ ಮಗಳು ಇನ್ನೂ ದೊಡ್ಡ ಹೆಸರು ಮಾಡ್ಲಿ ಅಂತ ಕೇಳ್ಕೊಂತೀನಿ ನಾನು. And all the very best ಆರಾಧ್ಯಗೆ. Welcome to our Kannada industry. ಮತ್ತೆ ಇಡೀ kaatera ಚಿತ್ರ ತಂಡಕ್ಕೆ ಆಲ್ the very best, ಒಳ್ಳೇದಾಗ್ಲಿ. ಮತ್ತೆ ನಮ್ಮ ರಾಕ್ಲೈನ್ ವೆಂಕಟೇಶ್ ಸರ್, ಸರ್ ನಿಮ್ಗೂ ಒಳ್ಳೇದಾಗ್ಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಿ ಅಂತ ಕೇಳ್ಕೊಂತೀನಿ. ಹಾಗೆ kaatera ಚಿತ್ರದ ಡೈರೆಕ್ಟ್ರು ತರುಣ್ ಸುಧೀರ್ ಅವರು, ಅವ್ರಿಗೂ ಆಲ್ the very best ಹೇಳ್ತಾ, ಕೊನೆಯದಾಗಿ ನಾನು ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಎಸ್ಪೆಷಲಿ ಇದು ರೈತರುಗಳಿಗೆ ಹೇಳಬೇಕು ಅಂತ ನಾನು, kaatera ಚಿತ್ರದಲ್ಲಿ ನನ್ಗೆ ತುಂಬಾ ಇಷ್ಟ ಆದಂತ ಒಂದು ಡೈಲಾಗು. ಹೌದು ಚಿನ್ನ, ಇರು ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ ಚಿನ್ನ, ಒಂದು ನಿಮಿಷ. ಅನ್ನನ ನಾವು ದೇವರು ಅಂತೀವಿ, ಆ ದೇವರೇ ಸೃಷ್ಟಿ ಮಾಡೋ ರೈತರು. ಯಾರೋ ಬೀದಿದಲ್ಲಿ ಹೋಗೋ ನಾಯಿಗೆ ಒಂದ್ಸತಿ ಯಾರೋ ಒಬ್ಬ ವ್ಯಕ್ತಿ ಊಟ ಹಾಕಿದ್ರೆ ದೇವ್ರು ಅವ್ರಿಗೆ ಚೆನ್ನಾಗಿರ್ತಾನೆ. ಆ ಈ ರೈತರು ಸಾವಿರಾರು ಕೋಟಿ ಜನನ ಹೊಟ್ಟೆ ತುಂಬಿ ಊಟ ಹಾಕೋರು, ಅವ್ರಿಗೆ ದೇವ್ರು ಚೆನ್ನಾಗಿಡಲ್ವಾ? ಚೆನ್ನಾಗಿ ಇಟ್ಟೇ ಇಡ್ತಾನೆ. ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you.